ಎಲ್ಲರಿಗೂ ನಮಸ್ಕಾರ. nimmastilla_bro YouTube channel ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ನಮ್ಮ ಯೂಟ್ಯೂಬ್ ಚಾನಲ್ ಶೇಕಡ ತೊಂಬತ್ತಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾನ್ ಸಬ್ಸ್ಕ್ರೈಬರ್ಸ್ಗಳಿದ್ದೀರಾ. ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ಹಲವಾರು ವಿಡಿಯೋಸ್ಗಳನ್ನು ನೀವು ನೋಡಬಹುದು. ಇಲ್ಲಿ ನೋಡಿ, ಇಲ್ಲಿ ಸ್ಕ್ರೋಲ್ ಮಾಡಿದ್ರೆ ನಿಮಗೆ ಸಿಗುತ್ತೆ. ಹಲವಾರು ವಿಡಿಯೋಸ್ಗಳನ್ನು ನೋಡಿ ಪ್ರೋತ್ಸಾಹ ಕೊಡಿ, ಮತ್ತೆ ಅಲ್ಲಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದ ಬಳಿಕ ನೀವು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇಂದಿನ ಒಂದು ಸಂಚಿಕೆಯನ್ನು ಪ್ರಾರಂಭಿಸ್ತಾ ಇದ್ದೇನೆ. ವಿಡಿಯೋ ಬಂದ್ಬಿಟ್ಟು ಎಜುಕೇಶನಲ್ ಪರ್ಪಸ್ಗೋಸ್ಕರ ಮಾತ್ರ ಮಾಡಿರುವಂಥ ಒಂದು ವಿಡಿಯೋ. ಅದರಿಂದ ಸೆಬಿ ರಿಜಿಸ್ಟರ್ಡ್ ಫೈನಾನ್ಷಿಯಲ್ ಅಡ್ವೈಸರ್ಸ್ ಬಳಿ ಹೋಗಿ ತೆರಳುಬಿಟ್ಟು ನೀವು ಯಾವುದೇ ರೀತಿಯಾದಂಥ ಆರ್ಥಿಕ ಡಿಸಿಷನ್ಸ್ನ ನೀವು ಪಡ್ಕೊಳ್ಳಿ. ಶೈಕ್ಷಣಿಕವಾಗಿ ನಾವು ಮಾಹಿತಿನ ಹಂಚ್ಕೊಳ್ಳೋದಕ್ಕೋಸ್ಕರ, ಅದರ ಬಗ್ಗೆ ಒಂದು ಜಾಗೃತಿ ಮೂಡಿಸೋಕ್ಕೋಸ್ಕರ ಈ ಒಂದು ವಿಡಿಯೋನ ಮಾಡಿದ್ದೀನಿ. ಅದನ್ನ ನೀವು ಮರಿಬೇಡಿ ಅಂತ ಹೇಳಲಿಕ್ಕೆ ಇಷ್ಟ ಮಾಡ್ತೀನಿ ಇಷ್ಟಪಡ್ತೀನಿ. ನಿಮ್ಮ ಹಣಕ್ಕೆ ನೀವೇ ಜವಾಬ್ದಾರರು ಮರಿಬೇಡಿ.
ಪ್ರಾರಂಭಿಸ್ತಾ ಇದ್ದೇನೆ.
ಸ್ನೇಹಿತರೆ, ಕೆಲವು ಸಮಯದ ಹಿಂದೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೀವು ವಿಡಿಯೋದಲ್ಲಿ ನೋಡೋದಾದ್ರೆ ಈ ಒಂದು ಪಟ್ಟಿಯಲ್ಲಿ ನೋಡ್ತಾ ಹೋದಂಗೂ ನಿಮಗೆ ಕಾಣುತ್ತೆ ನೋಡಿ, ಎಲ್ ಒ ಸಿ ಅಂತ ಹೇಳಿ ಕಾಣಿಸ್ತಾ ಇದೆ ನೋಡಿ, ಲೈನ್ ಆಫ್ ಕ್ರೆಡಿಟ್ ಅಂತ ಹೇಳಿ. ಇದ್ರ ಬಗ್ಗೆ ನಾನು ಸುವಿಸ್ತಾರವಾಗಿ ಮಾತನ್ನ ಆಡಿದ್ದೆ ನಿಮಗೆ. ಅಲ್ಲಿ ಸಾಲದ ಕುರಿತಾದಂಥ ಮಾಹಿತಿನ ಅದರಲ್ಲಿ ನಿಮಗೆ ಆ ವಿಡಿಯೋದಲ್ಲಿ ಹೇಳಿದ್ದೆ. ಲೈನ್ ಆಫ್ ಕ್ರೆಡಿಟ್ ಅಂದ್ರೆ ಏನು, ಅದು ಹೇಗೆ ಕೆಲಸ ಮಾಡುತ್ತೆ ಅನ್ನೋದ್ರ ಬಗ್ಗೆ ಎಲ್ಲ ನಾವು ತಿಳ್ಕೊಂಡ್ವಿ. ಇಂದಿನ ಸಂಚಿಕೆಯಲ್ಲೂ ಸಹ ಇದೊಂದು ರೀತಿ ಒಂದು ಎಜುಕೇಶನ್ ಅಥವಾ ಎಜುಕೇಟಿವ್ ಪರ್ಪಸ್ಗೋಸ್ಕರ ಮಾಡ್ತಿರುವಂತ ಒಂದು ವಿಡಿಯೋ ಅಂತ ನೀವು ಪರಿಗಣಿಸಿ. ಇತ್ತೀಚೆಗೆ ಕೆಲ ಸಮಯದ ಹಿಂದಷ್ಟೇ ನಾನೇನ್ ಮಾಡಿದೆ ಅಂದ್ರೆ, ಈ smallcase ಅನ್ನುವಂಥ ಆ್ಯಪ್ ಇಲ್ಲಿ ನೋಡಿ ಕಾಣಿಸ್ತಾ ಇದೆಯಲ್ವಾ, ಮೊಬೈಲಲ್ಲಿ ಹೋಗಿ ನೋಡಿದ್ರೆ ನಿಮಗೆ ಇಲ್ಲಿ smallcase ಅಂತ ಆ್ಯಪ್ ಬರ್ತಾ ಇದೆ ನೋಡಿ. ಈ smallcase ಅನ್ನೋ ಆ್ಯಪ್ ಅನ್ನ ಯೂಸ್ ಮಾಡಿಕೊಂಡು ಹೇಗೆ ನೀವು ಸಾಲವನ್ನು ಪಡ್ಕೊಬಹುದು ನಿಮ್ಮ mutualfund ಅಗೇನ್ಸ್ಟ್ ಅನ್ನುವಂಥದ್ದನ್ನ ನಾನು ಪ್ರಾಯೋಗಿಕಾತ್ಮಕವಾಗಿ ನೋಡ್ತಾ ಇದ್ದೆ. ನೋಡ್ತಾ ಇರ್ಬೇಕಾದ್ರೆ ಇಲ್ಲಿ ನೋಡಿ, ಇಲ್ಲಿ ಕಾಣ್ತಾ ಇರುತ್ತೆ. ಈ ಒಂದು ಆ್ಯಪ್ ಅನ್ನ ನೀವು ಇನ್ಸ್ಟಾಲ್ ಮಾಡೋದಕ್ಕೆ ನಾನು ಆ್ಯಪಿನ ಲಿಂಕ್ ಅನ್ನ ಸಹ ನಾನು ಸಾಧ್ಯವಾದಷ್ಟು ಡಿಸ್ಕ್ರಿಪ್ಷನ್ ಅಥವಾ ಫಸ್ಟ್ ಕಮೆಂಟ್ ಅಲ್ಲಿ ಹಾಕಿರ್ತೀನಿ. ನೀವು ಅದನ್ನ ಕ್ಲಿಕ್ ಮಾಡಿ ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಇದರ ಮೂಲಕ ನೀವೇನ್ ಮಾಡ್ಬೋದು ಅಂದ್ರೆ, ನಿಮ್ಮ ಬಳಿ ಒಂದು ವೇಳೆ mutualfund ಇತ್ತು ಅಂತಂದ್ರೆ ಆ mutualfund ಅನ್ನ ಈ ಆ್ಯಪ್ ಒಳಗಡೆ ಇಂಪೋರ್ಟ್ ಮಾಡ್ಕೊಬೋದು. ಇಂಪೋರ್ಟ್ ಮಾಡ್ಕೊಂಡ ಬಳಿಕ ನಿಮಗೆ ಆ ಮ್ಯೂಚುವಲ್ ಫಂಡ್ಗೆ ತಕ್ಕಂತೆ ನಿಮಗೆ ಸಾಲವನ್ನ ನೀಡಲಾಗುತ್ತೆ. ಅದು ನಿಮ್ಗೆ ಅರ್ಹತೆ ಇದೆಯಾ ಇಲ್ವಾ ಅನ್ನೋದ್ರ ಲೆಕ್ಕ ಹಾಕ್ಬಿಟ್ಟು ಅದಕ್ಕೆ ತಕ್ಕಂತೆ ಈ ಸಾಲವನ್ನ ನೀಡಲಾಗುತ್ತೆ ಅನ್ನುವಂಥ ವಿಚಾರ. ನನ್ನದು ಇದರಲ್ಲಿ ಅರ್ಹತೆ ಇಲ್ಲ. ನಾನು ಪ್ರಾಯೋಗ ಪ್ರಾಯೋಗಿಕಾತ್ಮಕವಾಗಿ ನಾನು ನೋಡಿದಾಗ ಸ್ವಲ್ಪ ನನಗೆ ಶಾರ್ಟೇಜ್ ಆಯಿತು ಫಂಡಲ್ಲಿ, ಅದಕ್ಕೆ ನನಗೆ ಬಂದಿಲ್ಲ ಅದು ಕ್ರೆಡಿಟ್. ಆದರೆ ನಿಮ್ಮ mutualfund ಒಂದು ವೇಳೆ ಮಿನಿಮಮ್ ಇಪ್ಪತ್ತೈದು ಸಾವಿರ ತನಕ ಸಾಲ ಕೊಡ್ತಾರೆ, ಮ್ಯಾಕ್ಸಿಮಮ್ ಎಷ್ಟು ಬೇಕಾದ್ರೂ ನೀವು ತೊಗೊಬೋದು. ನಿಮ್ಮ ಮ್ಯೂಚುವಲ್ ಫಂಡಿಗೆ ಅದನ್ನ ಪ್ಲೆಡ್ಜ್ ಮಾಡಿ ಸಾಲವನ್ನು ತೊಗೊಬೋದು. ಇದು ಹೆಚ್ಚು ಕಮ್ಮಿ ಲೈನ್ ಆಫ್ ಕ್ರೆಡಿಟಿನ ಕಾನ್ಸೆಪ್ಟೇ. ಲೈನ್ ಆಫ್ ಕ್ರೆಡಿಟ್ ಅಲ್ಲಿ ನಾವು ನೋಡ್ತಾ ಇದ್ವಿ ಏನು ಅಂತಂದ್ರೆ, ನಿಮಗೆ ಎಷ್ಟು ಹಣ ಬೇಕೋ ಆ ಅಷ್ಟು ಅಷ್ಟು ಮಾತ್ರ ಹಣವನ್ನು ನೀವು ತಗೊಂಡು ಉಪಯೋಗಿಸಿದ್ರೆ ಆ ಇರುವಂತ ಹಣದ, ಅಂದ್ರೆ ಏನು ಹಣನ ಉಪಯೋಗಿಸಿದಿರಲ್ವಾ, ಆ ಉಪಯೋಗಿಸಿದಂತ ಹಣದ ಒಂದು ಬಡ್ಡಿ ಮಾತ್ರ ನಿಮಗೆ ತಿಂಗಳು ತಿಂಗಳು ಹಾಕಲಾಗುತ್ತೆ. ಈ mutualfund ಅಗೇನ್ಸ್ಟ್ ನೀವು loan ತಗೊಳ್ಳೋದ್ರಲ್ಲಿ ಯಾವುದೇ ರೀತಿಯಾಗಿ ಕ್ರೆಡಿಟ್ ಸ್ಕೋರ್ ಅಲ್ಲಿ ನಿಮಗೆ ಅದು ಡ್ಯಾಮೇಜ್ ಅನ್ನ ಉಂಟು ಮಾಡಲ್ಲ. ಯಾಕಂದ್ರೆ ಕ್ರೆಡಿಟ್ ಹಿಸ್ಟ್ರಿ ಅದರಲ್ಲಿ ಟ್ರ್ಯಾಕ್ ಮಾಡಲ್ಲ. ಯಾಕೆಂದ್ರೆ ನಿಮ್ದು ಇದು ಇನ್ವೆಸ್ಟ್ಮೆಂಟ್ ಆಗಿ ಪರಿಗಣಿಸಲಾಗುತ್ತೆ mutualfund ಅನ್ನ. ಸೊ ಇದರ ಮೂಲಕ ನೀವು ಸಾಲ ತೆಗಿತೀರಾ ಅಂದಾಗ ಇದನ್ನ ಹೇಗೆ ಕ್ಯಾಲ್ಕುಲೇಟ್ ಮಾಡಿ ಸಾಲವನ್ನ ಕೊಡ್ತಾರೆ ಅಂತ ನೋಡೋದಾದ್ರೆ ಈ ವಿಡಿಯೋದಲ್ಲಿ ನಾನು ಸುವಿಸ್ತಾರವಾಗಿ ಹೇಳ್ತೀನಿ. ಹೇಗೆ ಅಂತಂದ್ರೆ, ಈ ಆಪ್ ಅನ್ನು ಇನ್ಸ್ಟಾಲ್ ಮಾಡಿದಾಗ ಅದರಲ್ಲಿ ಇಂಗ್ಲೀಷಲ್ಲೆಲ್ಲ ಇಲ್ಲಿ ನೀವು ನೋಡಿದ್ರೆ ಕಾಣುತ್ತೆಲ್ಲ ಬಂದಿದೆ, ವಿಡಿಯೋಸ್ ಅನ್ನೆಲ್ಲ ನೀವು ನೋಡಿರ್ತೀರ, ಅದ್ರೊಳಗಡೆ ಸ್ಕ್ರೋಲ್ ಆಗ್ತಾ ಇರೋದು. ಆಪ್ ಅನ್ನ ಇಂಟರ್ಫೇಸ್ ಒಳಗಡೆ ಹೋಗಿ ನೋಡಿದ್ರೆ ಇಂಗ್ಲೀಷ್ನಲ್ಲಿ ಅದೆಲ್ಲ ಕೊಟ್ಟಿದ್ದಾರೆ.
ಸಾಧಾರಣವಾಗಿ equity mutualfunds ಅಂತ ಏನ್ ಕರೆಯಲ್ಪಡುತ್ತೆ, ಅದರಲ್ಲಿ ಶೇಕಡ ನಲವತ್ತೈದರಷ್ಟು ಹಣವನ್ನು ನೀವು ಸಾಲವಾಗಿ ತಗೊಬಹುದು. ಅದೇ ರೀತಿ debt mutualfund ಅಲ್ಲಿ ಶೇಕಡ ಎಂಬತ್ತೈದರಷ್ಟು ಹಣವನ್ನ ನೀವು ಸಾಲವಾಗಿ ತಗೊಬಹುದು ಅನ್ನುವಂಥ ವಿಚಾರ. ಇದರಲ್ಲಿ ನಿಮ್ಮ ಬಳಿ E L S S mutual fund ಅಂತ, ಟ್ಯಾಕ್ಸ್ ಸೇವರ್ ಫಂಡ್ ಅಂತ ಕರೀತಾರೆ, ಅದನ್ನ ನಿಮ್ ನೀವು ಒಂದು ವೇಳೆ ಹೊಂದಿದ್ದಲ್ಲಿ ಆ ಒಂದು mutual fund lock in period ಇರೋದ್ರಿಂದ ಮೂರು ವರ್ಷದ ಒಂದು ಲಾಕ್ ಇನ್ ಅವಧಿ ಇರುತ್ತೆ, ಅದರಿಂದ ಅದಕ್ಕೆ ನೀವು ಸಾಲವನ್ನು ತಗೊಳ್ಳೋದಕ್ಕೆ ಆಗೋದಿಲ್ಲ ಅನ್ನುವಂಥ ವಿಚಾರ. ಸಾಲದ ಅವಧಿ ಏನು ಅಂತಂದ್ರೆ ಮೂರು ವರ್ಷದ ಒಂದು ಲಾಕ್ ಇನ್ ಇರುತ್ತೆ. ಈ ಸಾಲಕ್ಕೆ ಒಟ್ಟು ಮೂರು ವರ್ಷ ಸಮಯವನ್ನ ನೀವು ಅದಕ್ಕೆ ತಗೊಬೋದಾಗುತ್ತೆ ಸಾಲ. ಆ ಮೂರು ವರ್ಷದ ಒಳಗಡೆ ನೀವು ಏನು ಈ ಸಾಲದ ಹಣವನ್ನು ಪಡ್ಕೊಂಡಿರ್ತೀರಲ್ಲ, ಅದನ್ನ ನೀವು ಪ್ರಿನ್ಸಿಪಲ್ ಅನ್ನ ನೀವು ವಾಪಸ್ ಕೊಡಬಹುದು ಅನ್ನುವಂಥ ವಿಷಯ. ಹಾಗೆ ನಿಮಗೆ ಬಡ್ಡಿಗೆ ಹೇಗೆ ಹಾಕಲಾಗುತ್ತೆ ಅಂದ್ರೆ, ಎಷ್ಟು ಹಣವನ್ನು ನೀವು ವಿಡ್ರಾ ಮಾಡ್ಕೊಂಡಿದ್ದೀರೋ ಅಷ್ಟು ಹಣಕ್ಕೆ ಮಾತ್ರ ನಿಮಗೆ ಬಡ್ಡಿಯನ್ನ ನೀಡಲಾಗುತ್ತೆ. ಹತ್ತು ಮುಕ್ಕಾಲು ಪರ್ಸೆಂಟ್ ಬಡ್ಡಿ ಇದೆ. ನಿಮಗೆ ಪರ್ಸನಲ್ ಲೋನ್ಗಿಂತ ಈ ಒಂದು ಬಡ್ಡಿ ದರ ತುಂಬಾ ಕಮ್ಮಿ ಇದೆ. ಹಾಗೆ ಬಿಸ್ನೆಸ್ ಲೋನ್ಗಿಂತನೂ ಬಡ್ಡಿ ದರ ಕಮ್ಮಿ ಇದೆ ಇದರಲ್ಲಿ. ಮತ್ತೆ ಈ ಒಂದು ಮ್ಯೂಚುವಲ್ ಫಂಡಿನ ಹಣವನ್ನ ಅಂದ್ರೆ ಸಾಲವನ್ನ ನೀವು ತಗೊಂಡಿರ್ತೀರಲ್ವಾ, ಆ ಸಾಲವನ್ನ ತಗೊಂಡು ಒಂದು ವೇಳೆ ನಿಮ್ಮ ಬಳಿ ಕ್ರೆಡಿಟ್ ಕಾರ್ಡಿನ ಸಾಲ ಇದೆ, ಇ ಎಂ ಐಗಳಿಗೆ ನೀವು ಕಟ್ತಾ ಇದ್ರೆ ಕ್ರೆಡಿಟ್ ಕಾರ್ಡಿಗೆ ಅಂದ್ರೆ ನೀವು ಏನ್ ಮಾಡ್ಬೋದು ಅಂದ್ರೆ, ನಿಮ್ಮ ಪರಿವಾರದಲ್ಲಿ ನಿಮ್ಮ mutualfund ನೀವು ಪ್ರಾರಂಭಿಸಿಲ್ಲ ಅಂತಂದ್ರೂ ಸಹ ಚಿಂತೆ ಇಲ್ಲ. ಒಂದು ಐದರಿಂದ ಆರು ತಿಂಗಳ ಅವಧಿ ಒಳಗಡೆ ನಿಮ್ಮ ಕುಟುಂಬದಲ್ಲೇ ನಿಮ್ಮ ಅಣ್ಣ, ಅಕ್ಕ, ತಂಗಿ ಅಥವಾ ನಿಮ್ಮ ತಂದೆ ತಾಯಿ ಯಾರ್ದಾರು ಒಬ್ರು ಅಕೌಂಟ್ ಅಲ್ಲಿ mutualfund ಅನ್ನ ನೀವು ಎಸ್ ಐ ಪಿಗಳನ್ನ ಮಾಡ್ಕೊಂತ ಬನ್ನಿ. ಅದರಲ್ಲಿ ಒಂದು ಒಂದು ಲಕ್ಷ ತನಕ ನೀವು ಎಸ್ ಐ ಪಿನ ಮಾಡೋದಕ್ಕೆ ಒಂದು ಪ್ಲಾನ್ ಅನ್ನ ಹಾಕಿ. ಈಗ ತಿಂಗಳಿಗೆ ಹತ್ತು ಸಾವಿರ ರೂಪಾಯಿ ಹಂಗೆ ನೀವು ಎಸ್ ಐ ಪಿ ಮಾಡ್ತಾ ಬಂದ್ರಿ ಅಂದ್ರೆ ಹತ್ತು ತಿಂಗಳಿಗೆ ಅದು ಒಂದ್ ಲಕ್ಷ ರೂಪಾಯಿ ರೀಚ್ ಆಗುತ್ತೆ ಟಾರ್ಗೆಟ್. ಸೊ ಆ ಒಂದ್ ಲಕ್ಷದ ಒಂದು ಟಾರ್ಗೆಟ್ ಅನ್ನ ನೀವು ರೀಚ್ ಮಾಡಿದ ಬಳಿಕ ನೀವೇನ್ ಮಾಡ್ಬೋದು ಅಂದ್ರೆ, ಈ ಒಂದು mutualfund ಅನ್ನ ಈ smallcase app ಅಲ್ಲಿ ಪ್ಲೆಡ್ಜ್ ಮಾಡ್ಬಿಟ್ಟು, ಅಂದ್ರೆ ಅವರ ಹೆಸರಲ್ಲಿ ಆ ಹಣವನ್ನ ನೀವು ತಗೊಂಡು ನಿಮ್ಮ ಒಂದು ಇ ಎಂ ಐನ ಕಟ್ಟೋದಕ್ಕೋ ಅಥವಾ ಈ ಕ್ರೆಡಿಟ್ ಕಾರ್ಡ್ಗೆ ಹೆಚ್ಚಾಗಿ ಒಂದು ಬಡ್ಡಿ ದರ ಹಾಕ್ತಾರೆ. ಸೊ ಆ ಬಡ್ಡಿ ದರವನ್ನ ನೀವು ಬೇಗ ಬೇಗನೆ ಕ್ರೆಡಿಟ್ ಕಾರ್ಡ್ನ ಸಾಲವನ್ನು ನೀವು ತೀರಿಸಬೇಕು ಅಂತಂದ್ರೆ ಈ ಮ್ಯೂಚುವಲ್ ಫಂಡಿನ ಮೊರೆ ಹೋಗಿ ಆ ಸಾಲವನ್ನು ತಗೊಂಡು ಆ ಹಣದ ಮೂಲಕ ನೀವು ಈ ಇಂಟ್ರೆಸ್ಟ್ಗಳನ್ನೆಲ್ಲ ಫಸ್ಟ್ ಕಟ್ಬಿಡಿ. ಯಾಕಂದ್ರೆ ಮೂರು ವರ್ಷದ ಅವಧಿ ಇರುತ್ತೆ, ಲಾಕ್ ಮಾಡಿರ್ತಾರೆ ನಿಮ್ಮ mutualfund ಅನ್ನ. ಯಾವಾಗ ನೀವು ಅದು ಸಾಲವನ್ನೆಲ್ಲ ನೀವು ಕಟ್ತಿರೋ ಅದಾದ ಬಳಿಕ ನೀವೇನ್ ಮಾಡ್ಬೋದು ಅಂತಂದ್ರೆ, ಈ ಮೂರು ವರ್ಷದ ಒಳಗಡೆ ನೀವು ನಿಮ್ಮ ಪ್ರಿನ್ಸಿಪಲ್ ಅಮೌಂಟ್ ಏನಿದೆಯೋ ತಗೊಂಡಿದ್ದೀರಲ್ಲ, ವಿಡ್ರಾ ಮಾಡಿದಿರಲ್ಲ, ಆ ಹಣವನ್ನ ನೀವು ಮತ್ತೆ ಆ ಒಂದು ಈ smallcase app ಅಲ್ಲೇ ನೀವು ಅದನ್ನ ಮತ್ತೆ ರೀಪೇ ಮಾಡ್ಬೋದು. ರೀಪೇ ಮಾಡೋದಕ್ಕೆ ನೀವು ನಿಮ್ಮ ಯಾವುದು ಮೊಬೈಲ್ ನಂಬರ್ ಕೊಟ್ಟಿರ್ತೀರೋ, ಒಂದು ವೇಳೆ ನಿಮ್ಮ ಕುಟುಂಬದವರ ಹೆಸರಲ್ಲಿ mutualfund ನೀವು ಮಾಡಿದೀರಾ ಅಂದ್ರೆ ಅವರ ಒಂದು ಮೊಬೈಲ್ ಬಳಕೆ ಬಳಕೆದಾರರಾಗಿದ್ರೆ ಅವರ ಒಂದು ಮೊಬೈಲ್ ಮೂಲಕ ಯಾವ ಬ್ಯಾಂಕನ್ನು ಅವರು ಉಪಯೋಗಿಸ್ತಾ ಇರ್ತಾರೋ ಅದರ ಮೂಲಕ ಮಾಡಬಹುದು. ಒಂದು ವೇಳೆ ನಿಮ್ಮದೇ ಆದಂಥ ಖುದ್ದಾದಂಥ ಒಂದು mutualfund ಅಲ್ಲಿ ನೀವು ಇನ್ವೆಸ್ಟ್ಮೆಂಟ್ ಎಲ್ಲ ಮಾಡಿದೀರಾ ಅಂದ್ರೆ ನಿಮ್ಮ mutualfund ಯಾವ ಬ್ಯಾಂಕ್ ಅಕೌಂಟಿಗೆ ಲಿಂಕ್ ಆಗಿದೆಯೋ ಅದು ಪ್ಯಾನ್ ಕಾರ್ಡ್ ಎನೇಬಲ್ಡ್ ಆಗಿರ್ಬೇಕು ಅದರಲ್ಲಿ, ಅದರ ಮೂಲಕ ನೀವು ಮತ್ತೆ ಒಂದು ಕ್ರೆಡೆನ್ಷಿಯಲ್ಸ್ ಎಲ್ಲ ಹಾಕಿ ಬೆನಿಫಿಷರಿನೆಲ್ಲ ನಿಮ್ಮ ಬ್ಯಾಂಕಿನ ಆ್ಯಪಲ್ಲಿ ಅಥವಾ ಇಂಟರ್ನೆಟ್ ಬ್ಯಾಂಕಿಂಗ್ ಮೂಲಕ ಬೆನಿಫಿಷರಿನ ಆ್ಯಡ್ ಮಾಡಿ ಆ ಒಂದು ಮ್ಯೂಚುವಲ್ ಫಂಡಿಗೆ ಯಾವುದು ಕಂಪನಿ ಸಾಲವನ್ನು ನೀಡಿರುತ್ತೋ ಆ ಒಂದು ಕಂಪನಿಗೆ ನಿಮ್ಮ ಒಂದು ಪ್ರಿನ್ಸಿಪಲ್ ಅಮೌಂಟನ್ನು ನೀವು ರೀಪೇ ಮಾಡ್ಬೋದು. ನಿಮಗೆ ಯಾವಾಗ ಅವಶ್ಯಕತೆ ಬೇಕೋ ಆವಾಗ ನೀವು ಒಂದು ಈ ಮ್ಯೂಚುವಲ್ ಫಂಡಿನ ಒಂದು ಸಾಲವನ್ನು ನೀವು ಪಡ್ಕೊಬೋದು ಅನ್ನುವಂಥ ವಿಚಾರ. ಸಾಲವನ್ನು ಅಪ್ಲೈ ಮಾಡೋದಕ್ಕೆ ಮುಂಚೆ ಏನು ಮಾಡಲಾಗುತ್ತೆ ಅಂತಂದ್ರೆ, ನಿಮ್ಮ ಆಧಾರ್ ನಂಬರ್, ಆ ಆಧಾರ್ ನಂಬರ್ನ ಕೊಟ್ಟುಬಿಟ್ಟು ನಿಮ್ಮ ಮೊಬೈಲ್ಗೆ ಒ ಟಿ ಪಿ ಬರುತ್ತೆ. ಒ ಟಿ ಪಿ ಮೂಲಕ ಆ ಎಲ್ಲ ಪ್ರಾಸೆಸ್ ಡಿಜಿಟಲಿ ಆಗ್ಬಿಡುತ್ತೆ. ಯಾವುದೇ ರೀತಿಯಾದಂಥ ದಾಖಲೆಗಳನ್ನು ನೀವು ಬ್ಯಾಂಕಿಗೆ ಹೋಗಿ ಸಬ್ಮಿಟ್ ಮಾಡುವಂಥ ಅವಶ್ಯಕತೆಗಳು ಇದರಲ್ಲಿ ಬರೋದಿಲ್ಲ. ಡಿಜಿಲಾಕರ್ ವ್ಯವಸ್ಥೆ ಅಡಿಯಲ್ಲಿ ಮತ್ತೆ ಬಯೋಮೆಟ್ರಿಕ್ಸ್ನ ಬಳಸ್ಕೊಂಡು ಅಥವಾ ಒ ಟಿ ಪಿನ ಬಳಸ್ಕೊಂಡು ನೀವು ಈ ಲೋನನ್ನು ಅಪ್ಲೈ ಮಾಡ್ಕೊಬೋದು. ಈ ಲೋನನ್ನು ಅಪ್ಲೈ ಮಾಡಿದಾಗ ನಿಮಗೊಂದು ಕ್ರೆಡಿಟ್ ಲಿಮಿಟ್ ಅಂತ ಒಂದು ಸಿಗುತ್ತೆ. ಆ ಒಂದು ಎಷ್ಟು ಎಲಿಜಿಬಿಲಿಟಿ ಇದೆಯೋ ಅಷ್ಟು ಮೊತ್ತದಲ್ಲಿ ನಿಮಗೆ ಬೇಕಾದಂಥ ಹಣವನ್ನು ನೀವು ತಗೊಬೋದು. ಅದನ್ನು ನೀವು ಮತ್ತೆ ವಾಪಸ್ಸು ಮೂರು ವರ್ಷದೊಳಗಡೆ ಕಟ್ಟಬಹುದು ಅನ್ನುವಂಥ ವಿಚಾರ. ಬಡ್ಡಿ ದರ ನಾನು ಹೇಳ್ದಂಗೆ ಹತ್ತು ಮುಕ್ಕಾಲು ಪರ್ಸೆಂಟ್ ಬಡ್ಡಿ ಇಂದಿದ್ದು ಹೇಗೆ ಅಂದ್ರೆ ತಿಂಗಳಿಗೆ ಅದು ಕಟ್ಟಲಾಗುತ್ತೆ ಅನ್ನುವಂಥ ವಿಚಾರ. ಈಗ ಒಂದು ವೇಳೆ ನೀವು ಒಂದು ಲಕ್ಷ ರೂಪಾಯಿ ನೀವು ಮ್ಯೂಚುವಲ್ ಫಂಡಿನ ಮೂಲಕ ಸಾಲವನ್ನು ನೀವು ಪಡ್ಕೊಂಡಿದ್ದಲ್ಲಿ, ಅದು ಒಂದು ವೇಳೆ equity mutualfund ಆಗಿದ್ರೆ ನಿಮಗೆ ಶೇಕಡ ನಲವತ್ತೈದರಷ್ಟು ಮಾತ್ರ ಆ ಫಂಡಿನ ಅಮೌಂಟ್ ಏನಿದೆ ಅದನ್ನು ನಿಮಗೆ ಸಾಲವಾಗಿ ನೀಡಲಾಗುತ್ತೆ. debt mutualfund ಅಂತ ಏನ್ ಕರೀತಾರೆ ಅದರ ಮೂಲಕ ನಿಮ್ಗೆ ಎಂಬತ್ತೈದು ಶೇಕಡದಷ್ಟು ಸಾಲವನ್ನು ತಗೊಬೋದು ಅಂತ ವಿಷಯ. ನೀವು ತಗೊಂಡಂತಹ ಏನು ಅಮೌಂಟ್ ಇದೆಯೋ ಆ ಒಂದು ಲಕ್ಷದ ಅಮೌಂಟ್ ಅಲ್ಲಿ ಹತ್ತು ಮುಕ್ಕಾಲು ಪರ್ಸೆಂಟ್ ಅಷ್ಟು ಬಡ್ಡಿ ದರನ ಹಾಕಿ ಅದನ್ನ ಹನ್ನೆರಡು ತಿಂಗಳಿಗೆ ಅದನ್ನ ಭಾಗಿ ಭಾಗಿಸಲಾಗುತ್ತೆ. ಅದರ ತಕ್ಕಂತೆ ಸರಾಸರಿ ತಿಂಗಳಿಗೆ ಎಷ್ಟು ಅನ್ನೋದನ್ನ ನೀವು ಅಲ್ಲಿ ಆಟೋ ಪೇ ಆಪ್ಷನ್ ಅದರಲ್ಲೇ ಬಂದ್ಬಿಡುತ್ತೆ. ನಿಮ್ಮ ಬ್ಯಾಂಕಲ್ಲಿ ಆ ಒಂದು ಹಣ ಇಟ್ಟಿದ್ರೆ ನಿಮಗೆ ತಿಂಗಳಿಗೆ ಇಷ್ಟನೇ ತಾರೀಕು ಆಟೋಮೆಟಿಕ್ ಆಗಿ ಆ ಹಣ ಇ ಎಂ ಐ ರೀತಿಯಲ್ಲಿ ಅದು ಡಿಡಕ್ಟ್ ಆಗ್ತಾ ಹೋಗುತ್ತೆ ಅನ್ನುವಂಥ ವಿಷಯ. ಇದು ಯಾರಿಗೆ ಉಪಯೋಗ ಆಗುತ್ತೆ ಅಂತಂದ್ರೆ, ಹೆಚ್ಚಿನ ಪ್ರಮಾಣದಲ್ಲಿ ಪರ್ಸನಲ್ loan ಅಲ್ಲಿ ಬಡ್ಡಿ ದರ ಜಾಸ್ತಿ ಇದ್ದಲ್ಲಿ ಅಥವಾ ಕ್ರೆಡಿಟ್ ಕಾರ್ಡಿನ ಒಂದು ಬಡ್ಡಿ ದರ ಜಾಸ್ತಿ ಇದ್ದವರಿಗೆ ಈ ಬಡ್ಡಿಯ ಹೊರೆನ ಬೇಗ ಅದನ್ನ ತೀರಿಸಬೇಕು ಆ ಸಾಲವನ್ನ ಅಂತ ಇರೋರು ಈ ಒಂದು ಮ್ಯೂಚುವಲ್ ಫಂಡಿನ ಮೊರೆ ಹೋಗ್ಬಿಟ್ಟು ಈ ಲೈನ್ ಆಫ್ ಕ್ರೆಡಿಟ್ ಫೀಚರ್ ಮೂಲಕ ನೀವು ಬೇಗ ಬೇಗನೆ ಸಾಲವನ್ನ ನೀವು ಕಟ್ಕೊಂಡು ಈ ಒಂದು ಅಧಿಕ ಬಡ್ಡಿ ಇರುವಂತಹ ಸಾಲವನ್ನ ನೀವು ಕಟ್ಕೊಬಹುದು ಅನ್ನೋಂಥ ವಿಚಾರ. ಈ ಪರ್ಸನಲ್ loan, ಆಟೋ loan ಮತ್ತೆ ಬಿಸ್ನೆಸ್ ಲೋನ್ಗಿಂತನೂ ಸಹ ಕಡಿಮೆ ಬಡ್ಡಿ ದರದಲ್ಲಿ ಮ್ಯೂಚುವಲ್ ಫಂಡಿಗೆ ಸಂಬಂಧಿಸಿದಂತೆ loan ಅನ್ನ ನೀಡಲಾಗುತ್ತೆ ಅನ್ನುವಂಥ ವಿಷಯ. ಇದರಲ್ಲಿ ಇನ್ನೊಂದು ಅಡ್ವಾಂಟೇಜು ಇದೆ. ಅದು ಏನಂತಂದ್ರೆ ಮಾರ್ಕೆಟ್ ಲಿಂಕ್ಡ್ ಆಗಿರುತ್ತೆ ಇದು. ಮಾರ್ಕೆಟ್ ಲಿಂಕ್ಡ್ ಅಲ್ಲಿ ಏನು ಅಂದ್ರೆ ಸಾಧಾರಣವಾಗಿ ಮಾರ್ಕೆಟ್ ಮೇಲೆ ಕೆಳಗೆ ಆಗುತ್ತೆ. ಈ ಈ mutualfund ಅಲ್ಲಿ equity mutualfund ಅನ್ನ ಗಮನಿಸಿದಾಗ ಮಾರ್ಕೆಟ್ ಅಲ್ಲಿ ಮೇಲೆ ಕೆಳಗೆ ಆಗುತ್ತೆ. ಅದರಿಂದ ಸರಾಸರಿಯಾಗಿ ಹದಿನೈದು ಶೇಕಡದಷ್ಟು ಕುಸಿತ ಒಳಗಾದ್ರೆ ಒಂದು ವೇಳೆ equity mutualfund ಅದಕ್ಕೆ ತಕ್ಕಂತೆ ರೀಬ್ಯಾಲೆನ್ಸ್ ಮಾಡಲಾಗುತ್ತೆ, ಅಂದ್ರೆ ರೀಅಡ್ಜಸ್ಟ್ಮೆಂಟ್ ಮಾಡಲಾಗುತ್ತೆ. ಆ ಒಂದು ರೀಅಡ್ಜಸ್ಟ್ಮೆಂಟ್ ಅಮೌಂಟ್ ಏನಿದೆ ಅದನ್ನ ನೀವು ಭರಿಸಬೇಕಾಗತ್ತೆ ಅನ್ನೋದನ್ನ ನೀವು ಮನಸ್ಸಲ್ಲಿ ಇಟ್ಕೊಬೇಕಾಗತ್ತೆ. debt mutualfund ಯಾವುದೇ ರೀತಿ ಮಾರ್ಕೆಟ್ಗೆ ಲಿಂಕ್ ಆಗಿಲ್ಲದೆ ಇರೋದ್ರಿಂದ ಅದರಲ್ಲಿ ನಿಮಗೆ ಯಾವುದೇ ರೀತಿ ಸಮಸ್ಯೆಗಳಿರೋದಿಲ್ಲ. ಒಂದು ವೇಳೆ ನೀವು mutualfund ಅಲ್ಲಿ ಎಸ್ ಐ ಪಿ ಮಾಡಬೇಕು ಅಂತ ಇದ್ರೆ ವೈಯಕ್ತಿಕವಾಗಿ ನಾ ಹೇಳುವಂತ ವಿಚಾರ debt mutualfund ಅಲ್ಲಿ ಮಾಡೋದು ಸ್ವಲ್ಪ ಸೂಕ್ತ. ಯಾಕಂದ್ರೆ ನೀವು ಸಾಲ ತಗೊಬೇಕು ಅನ್ನುವಂಥ ನಿಟ್ಟಿನಲ್ಲಿ ನೀವು ಇದ್ದೀರಾ ಅಂದಾಗ, ಇಲ್ಲ ನಮಗೆ ಒಂದು ಅವಸರಕ್ಕೆ ಹಣ ಬೇಕಿದೆ ಅಂದಾಗ ನೀವು equity ಅಲ್ಲಿ ಪ್ಲೆಡ್ಜ್ ಮಾಡಿಬಿಟ್ಟು ಕೂಡ ನೀವು ಸಾಲವನ್ನು ತಗೊಬೋದು. ಪ್ಲೆಡ್ಜಿಂಗ್ ಮಾಡೋ ಒಂದು ವಿಧಾನದ ಮೂಲಕ ಏನು ಅಂತಂದ್ರೆ, ನೀವು ಹೇಗೆ ಬಂಗಾರವನ್ನ ನೀವು ಅಡಮಾನ ಇಡ್ತೀರೋ ಚಿನ್ನವನ್ನ ಸಾಲ ತಗೊಳ್ಳೋದಿಕ್ಕೆ ಅಂತ ಹೇಳಿ, ಅಥವಾ ಮನೆ ಪತ್ರವನ್ನ ನೀವು ಹೇಗೆ ಅಡಮಾನ ಇಡ್ತೀರೋ ಅದೇ ರೀತಿ ಇಲ್ಲಿ mutualfund ಅನ್ನ ನೀವು ಅಡಮಾನ ಇಡ್ತೀರೋ, ಅದನ್ನ ಪ್ಲೆಡ್ಜಿಂಗ್ ಅಂತ ಕರೀತಾರೆ. ಆ ಪ್ಲೆಡ್ಜ್ ಮಾಡೋದ್ರ ಮೂಲಕ ಏನಾಗುತ್ತೆ ಅಂದ್ರೆ, ನೀವು ಯಾವುದೇ ರೀತಿಯಾಗಿ ಆ mutualfund ಅನ್ನ ಮಾರ್ಲಿಕ್ಕೆ ಆಗೋದಿಲ್ಲ ಆ ಅವಧಿ ಒಳಗಡೆ. ಅಂದ್ರೆ ಈ ಮೂರು ವರ್ಷದ ಅವಧಿ ಒಳಗಡೆ ನೀವು ಆ mutualfund ಅನ್ನ ಮಾರ್ಲಿಕ್ಕೆ ಆಗಲ್ಲ. ಒಂದು ವೇಳೆ ನೀವು mutualfund ಅನ್ನ ಮಾರಬೇಕು ಅಂದ್ರೆ ನೀವು ಏನು ಆ ಸಾಲವನ್ನ ಪಡ್ಕೊಂಡಿರ್ತೀರಲ್ಲ ಅದು ಅಷ್ಟನ್ನು ನೀವು ರೀಪೇಮೆಂಟ್ ಮಾಡಿ ಅನ್ಪ್ಲೆಡ್ಜ್ ಮಾಡಬೇಕಾಗುತ್ತೆ. ಅನ್ಪ್ಲೆಡ್ಜ್ ಮಾಡ್ಬಿಟ್ಟು ತದನಂತರ ನೀವು mutualfund ಅನ್ನ ಮಾರ್ಬೋದು ಅನ್ನುವಂಥ ವಿಷಯ. ಆಮೇಲೆ ಈ mutualfund ಅಲ್ಲಿ ಕ್ಯಾಪಿಟಲ್ ಅಪ್ರಿಸಿಯೇಷನ್ ಆಗಿರ್ಬೋದು ಅಥವಾ ಡಿವಿಡೆಂಟ್ ಒಂದೊಂದು mutualfund ಕೊಡ್ತಾ ಇದೆ ಅಂತಂದ್ರೆ ಆ ಸೌಲಭ್ಯಗಳು ಸಹ ನಿಮಗೆ ಸಿಗುತ್ತೆ. ಯಾಕಂದ್ರೆ ಪ್ಲೆಡ್ಜಿಂಗ್ ಆದ್ರೆ ಸಿಗಲ್ಲ ಅನ್ನೋದಿಲ್ಲ, ಆ ಸೌಲಭ್ಯಗಳನ್ನ ನಿಮಗೆ ಕೊಡಲಾಗುತ್ತೆ ಅನ್ನುವಂಥ ವಿಚಾರದಲ್ಲಿ ಎರಡನೇ ಮಾತಿಲ್ಲ. ಸಾಮಾನ್ಯವಾಗಿ ಟ್ರೇಡಿಂಗ್ ಮಾಡೋರು ಅಥವಾ ಶೇರ್ ಮಾರ್ಕೆಟ್ನಲ್ಲಿ ಒಂದು ವೇಳೆ ಕುಸಿತ ಏನಾರು ಆಯ್ತು ಅಂದಾಗ ಇದರ ಒಂದು ಅಡ್ವಾಂಟೇಜ್ ಅಂದ್ರೆ ಒಳ್ಳೊಳ್ಳೆ ಕಂಪನಿಗಳ ಷೇರು ಅದರ ಮೌಲ್ಯ ಕುಸಿದಿದೆ ಅಂದಾಗ ಅದನ್ನ ಖರೀದಿ ಮಾಡಬೇಕು ಅನ್ನೋ ಒಂದು ಆಸಕ್ತಿ ಇದ್ದಲ್ಲಿ ಈ ಒಂದು ಮ್ಯೂಚುವಲ್ ಫಂಡಿನ ಮೂಲಕ ನೀವು ಕ್ಯಾಪಿಟಲ್ ಅನ್ನ ರೇಸ್ ಮಾಡಿಕೊಂಡು ತದನಂತರ ಉತ್ತಮವಾದಂಥ ಶೇರ್ಸ್ಗಳಲ್ಲಿ ಹೂಡಿಕೆ ಮಾಡಿ ಬಂದಂಥ ಲಾಭಕ್ಕೆ ಅನ್ವಯವಾಗಿ ಎಷ್ಟು ಪರ್ಸೆಂಟ್ ರಿಟರ್ನ್ಸ್ ಬರುತ್ತೋ ಆ ರಿಟರ್ನ್ಸಿನ ಅನ್ವಯ ನೀವು ಶೇರ್ಸ್ಗಳನ್ನ ಟ್ರೇಡ್ ಮಾಡಿ ಮಾರಿ ಬಂದಂಥ ಪ್ರಾಫಿಟ್ ಅಲ್ಲಿ ಒಂದು ಭಾಗನ ಈ ಮ್ಯೂಚುವಲ್ ಫಂಡಿಗೆ ಸಾಲವನ್ನ ಮತ್ತೆ ಕಟ್ಬಿಟ್ಟು ಆ ಇದ್ದಂತಹ ಒಂದು ಲಾಭವನ್ನ ನೀವು ಮರುಬಳಕೆ ಮಾಡ್ಕೊಬೋದು ನಿಮ್ಮ ಒಂದು ಎಕ್ಸ್ಪೆನ್ಸಸ್ಸಿಗೋ ಅಥವಾ ನಿಮ್ಮ ಒಂದು ಜೀವನಕ್ಕೆ ತಕ್ಕಂತಹ ಒಂದು ಹಣವನ್ನು ನೀವು ಇಟ್ಕೊಬೋದು ಅನ್ನೋ ವಿಚಾರ. ಇದು ನಾನು line of credit L O C ಅನ್ನೋ ಒಂದು ಕಾನ್ಸೆಪ್ಟ್ ಹೇಳಿದ್ನಲ್ಲ, ಅದರ ಒಂದು ಮುಂದುವರಿದ ಒಂದು ಪಾಯಿಂಟ್ ಮಿಸ್ ಆಗ್ಬಿಡುತ್ತೆ, ಅದನ್ನ ಇಲ್ಲಿ ಆಡ್ ಮಾಡೋಕ್ಕೆ ನಾನು ಹೇಳ್ತಾ ಇದ್ದೀನಿ.
ಮಧ್ಯದಲ್ಲಿ ಭಾಗ.
ಅದೇನು ಅಂದ್ರೆ, ಆ ಪಾಯಿಂಟ್ ಏನು ಅಂದ್ರೆ, ಈ loan ಅಕೌಂಟ್ಗೆ ನೀವು ಮತ್ತೆ ವಾಪಸ್ ಹಣವನ್ನು ಹಾಕಬೇಕು ಅಂತಂದ್ರೆ ನೀವು I M P S ಅಥವಾ ನೆಫ್ಟ್ ಅಥವಾ ಆರ್ ಟಿ ಜಿ ಎಸ್ ಮೂಲಕ ನೀವು ಮಾಡ್ಬೋದು. ಅದು ಬ್ಯಾಂಕ್ ಅಕೌಂಟ್ ಮೂಲಕ ನೀವು ಆ loan ಅಕೌಂಟ್ ಡೀಟೇಲ್ಸ್ ಎಲ್ಲ ನಿಮಗೆ ಈ ಆ್ಯಪಲ್ಲೇ ಬರುತ್ತೆ. ಅದನ್ನು ನೀವು ಬೆನಿಫಿಷರಿಯಾಗಿ ಆ್ಯಡ್ ಮಾಡಿಕೊಂಡು ಈ ಮೂಲಕ ನೀವು ಮಾಡ್ಬೋದು. ಯು ಪಿ ಐ ಮೂಲಕ ನೀವು ಪೇಮೆಂಟ್ ಮಾಡೋಕ್ಕಾಗಲ್ಲ ಈ loan ಅಕೌಂಟಿಗೆ ಅನ್ನೋದನ್ನ ನೀವು ಮರಿದೇ ಇರ್ಬ ಇರಬೇಕು ಅನ್ನೋಂಥ ವಿಷಯ, ಇದನ್ನ ತಪ್ಪದೆ ಮರಿಬೇಡಿ. ಹಾಗೆ ಇನ್ನೊಂದು ವಿಷಯ ನಾನು ಹೇಳಕ್ ಮರ್ತುಬಿಟ್ಟೆ, ಅದೇನು ಅಂದ್ರೆ ಈ smallcase ಆ್ಯಪ್ ಅಲ್ಲಿ ಕೆಳಗಡೆ ನೀವು ನೋಡಿದ್ರೆ ಕ್ರೆಡಿಟ್ ಅನ್ನುವಂಥ ಒಂದು ಆಪ್ಷನ್ ಇದೆ. ಅದನ್ನ ನೀವು ಕ್ಲಿಕ್ ಮಾಡಿದ್ರೆ ನಿಮಗೆ ಇದೆಲ್ಲ ಡೀಟೇಲ್ಸು ಸಿಗುತ್ತೆ. ಹೇಗೆ ಒಂದು ಬಂದ್ಬಿಟ್ಟು ಇಂಪೋರ್ಟ್ ಮಾಡಬೇಕು, ಅದು ಡೈರೆಕ್ಟ್ ಕ್ಲಿಕ್ ಮಾಡಿದ್ರೆ ಸಾಕು, ಡೈರೆಕ್ಟ್ ಆಗಿ ನಿಮ್ಮ mutualfund ಎಲ್ಲ ಇಂಪೋರ್ಟ್ ಆಗುತ್ತೆ. ಕ್ಯಾಮ್ಸ್ mutualfund ಕ್ಯಾಂಪ್ಸ್ ಅಲ್ಲಿ ಏನೇನು mutualfunds ಇದೆಯೋ ಅದನ್ನು ಮಾತ್ರ ನೀವು ಇಂಪೋರ್ಟ್ ಮಾಡ್ಕೊಬಹುದು ಇದಕ್ಕೆ ಸಾಲ ಪಡಿಬೇಕು ಅಂತಂದ್ರೆ. ಡಿಮ್ಯಾಟ್ ಫಾರ್ಮ್ ಅಲ್ಲಿ ಇರೋ mutualfund ಮೂಲಕ ನೀವು ಸಾಲವನ್ನು ತಗೊಳ್ಳೋಕೆ ಆಗೋದಿಲ್ಲ. E L S S mutual fund ಇದ್ರೂ ಸಹ ನೀವು ಸಾಲವನ್ನು ತಗೊಳ್ಳೋದಕ್ಕೆ ಆಗೋದಿಲ್ಲ ಅನ್ನೋದನ್ನ ನೀವು ಮನಗಾಣಬೇಕಾಗತ್ತೆ ಅನ್ನುವಂಥ ಈ ವಿಡಿಯೋ ತಮಗೆ ಹಿಡಿಸಿದ್ರೆ ಲೈಕ್ ಮಾಡಿ. ಇದೇ ರೀತಿ ಹಲವಾರು ಉಪಯುಕ್ತಕರವಾದಂತಹ ಮಾಹಿತಿಗಳು ಮುಂದೆ ಬರಲಿದೆ. ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ನಿಮ್ಮ ಸ್ನೇಹಿತರಿಗೂ ಸಹ ಈ ವಿಡಿಯೋಸ್ಗಳನ್ನೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ನಾನು ಇನ್ನೊಂದು ಶೀರ್ಷಿಕೆಯೊಂದಿಗೆ ಇನ್ನೊಂದು ಸ್ವಾರಸ್ಯಕರವಾದಂತಹ ವಿಚಾರದೊಂದಿಗೆ ಭೇಟಿ ಮಾಡ್ತೀನಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.